ಎಲ್ಲರಿಗೂ ಶುಭ ನಮನಗಳು. ತಮ್ಮೆಲ್ಲರಿಗೂ ಹಿಂದೂ ಸ್ವರಾಜ್ಯದ ಸ್ಥಾಪಕ, ಮರಾಠ ಸಾಮ್ರಾಜ್ಯದ ಸಂಸ್ಥಾಪಕ ಛತ್ರಪತಿ ಶಿವಾಜಿ ಮಹಾರಾಜ್ ಜಯಂತಿಯ ಶುಭಾಶಯಗಳು. ಇವರು ಫೆಬ್ರವರಿ ಹತ್ತೊಂಬತ್ತು ಹದಿನಾರುನೂರ ಮೂವತ್ತರಲ್ಲಿ ಮಹಾರಾಷ್ಟ್ರ ರಾಜ್ಯದ ಪುಣೆಯ ಶಿವನೇರಿ ದುರ್ಗದಲ್ಲಿ ಜನಿಸಿದರು. ಇವರ ತಂದೆ ಶಹಜಿ ಭೋಸ್ಲೆ, ತಾಯಿ ಜೀಜಾಬಾಯಿ. ಇವರ ಗುರು ದಾದಾಜಿ ಕೊಂಡದೇವ. ಬಾಲ್ಯದಿಂದಲೇ ಸ್ವಾಭಿಮಾನಿ ರಾಷ್ಟ್ರ ನಿರ್ಮಾಣದ ಕನಸು ಹೊತ್ತ ಶಿವಾಜಿ ತಾಯಿಯಿಂದಲೇ ಜೀವನ ಮೌಲ್ಯಗಳ ಶಿಕ್ಷಣ ಪಡೆದಿದ್ದರು ಹಾಗೂ ಸಂತ ರಾಮದಾಸರ ಪರಮ ಭಕ್ತರಾಗಿದ್ದರು. ಮಾವಳಿ ಗಿರಿಜನರನ್ನು ಸಂಘಟಿಸಿ ಗೊರಿಲ್ಲಾ ಯುದ್ಧತಂತ್ರ ಪರಿಚಯಿಸಿದನು. ಬಿಜಾಪುರದ ಸುಲ್ತಾನರನ್ನು, ಮೊಘಲರನ್ನು ಸೋಲಿಸಿದ ಶಿವಾಜಿ ಹದಿನಾರುನೂರ ಎಪ್ಪತ್ನಾಲ್ಕರಲ್ಲಿ ರಾಯಗಢದಲ್ಲಿ ಕಿರೀಟಧಾರಣೆ ಮಾಡಿಕೊಂಡನು. ಇಡೀ ಪಶ್ಚಿಮ ಭಾರತ ಆಳ್ವಿಕೆಗೆ ತೆಗೆದುಕೊಂಡ ಶಿವಾಜಿಯು ಏಪ್ರಿಲ್ ಮೂರು ಹದಿನಾರುನೂರ ಎಂಬತ್ತರಲ್ಲಿ ನಿಧನ ಹೊಂದಿದನು. ಅವನ ಸಮಾಧಿ ರಾಯಗಢದಲ್ಲಿದೆ. ಶಿವಾಜಿ ಮಹಾರಾಜರ ಹೆಸರು ಭಾರತದ ಇತಿಹಾಸದಲ್ಲಿ ಅಗ್ರಪಂಕ್ತಿಯಲ್ಲಿ ಇದೆ. ಅವರ ಹೋರಾಟದ ಜೀವನ ನಮಗೆ ಆದರ್ಶಪ್ರಾಯವಾಗಿದೆ ಎಂದು ಹೇಳುತ್ತಾ, ಅವಕಾಶ ನೀಡಿದ ತಮಗೆ ವಂದಿಸುತ್ತಾ ನನ್ನ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಶಿವಾಜಿ.